ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ನಿಮಗೆ ಇದು ಆರೋಗ್ಯಕರವಾಗಿ ಪಾನೀಯದು ಜ್ಯೂಸ್ ಯಾವ ರೀತಿ ಮಾಡ್ಬೋದು ಅಂತ, ಮನೆಯಲ್ಲಿ ಕಲ್ಲಂಗಡಿ ಯಾವ ರೀತಿ ಕಟ್ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇದು ಬೇಸಿಗೆ ಕಾಲದಾಗೆ ತುಂಬಾ ಒಳ್ಳೆಯದು. ವಾಟರ್ ಮೆಲನ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾಕಂದರೆ ನೀರಿನ ಅಂಶ ಜಾಸ್ತಿ ಇರುತ್ತೆ ಬೇಸಿಗೆ ಕಾಲದಾಗೆ. ಈ ರೀತಿ ಎಲ್ಲ ಹಣ್ಣುಗಳನ್ನು ತಿಂತಾ ಇರಬೇಕು. ಕಬ್ಬಿನ ಹಾಲಾಗಿರ್ಬೋದು ಬೇಸಿಗೆ ಕಾಲದಾಗೆ. ಮೊನ್ನೆ ಇದನ್ನು ಮಾಡೋಕ್ಕಿದ್ನಲ್ಲ, ಕರ್ಬೂಜದ ಹಣ್ಣಿಂದು, ಮತ್ತು ಕಲ್ಲಂಗಡಿ ಹಣ್ಣು, ದ್ರಾಕ್ಷಿ ಹಣ್ಣು, ಎಲ್ಲ ಹಣ್ಣುಗಳು ಈ ಕಾಲದಾಗೆ ಯಥೇಚ್ಛವಾಗಿ ತಿಂತಾ ಇರಬೇಕು, ಆರೋಗ್ಯಕ್ಕೆ ಒಳ್ಳೆಯದು. ಯಥೇಚ್ಛವಾಗಿ ಕಿತ್ತಳೆಹಣ್ಣು ಮಾಮೂಲಿ ಯಾವಾಗಲೂ ಸಿಗ್ತಾ ಇರ್ತವೆ. ಸೇಬೆಹಣ್ಣಿನ ಜ್ಯೂಸು ಅವೆಲ್ಲ ತಗೊಳೋದ್ಕಿಂತ ನಾವು ಜಾಸ್ತಿನೇ ಈ ಥರ ಕಲ್ಲಂಗಡಿ ಹಣ್ಣಿನ ಜ್ಯೂಸು, ಕಬ್ಬಿನ ಹಾಲಿನ ಜ್ಯೂಸು. ಕಬ್ಬಿನ ಹಾಲಂತೂ ಮನೇಲಿ ಮಾಡೋಕ್ಕೆ ಬರೋದಿಲ್ಲ, ಅಲ್ಲ ಐಸ್ ಹಾಕ್ತಲೇ ನಾವು ಇದು ಈ ಥರ ಎಲ್ಲ ಉಪಯೋಗಿಸ್ಬೇಕು. ಒಬ್ಬೊಬ್ರು ಐಸ್ ಹಾಕಿ ಉಪಯೋಗಿಸ್ತಾರೆ. ಐಸು ಯಾವುದೇ ಕಾರಣಕ್ಕೂ ಉಪಯೋಗಿಸ್ಬೇಡಿ. ಮತ್ತು ದ್ರಾಕ್ಷಿದು ತಿನ್ನಬೇಕು. ದ್ರಾಕ್ಷಿ ಸ್ವಚ್ಛಾಗಿ ತೊಳ್ಕೊಂಡು ಅದಕ್ಕಿನ್ನ ಪೌಡ್ರ್ ಹಾಕ್ತಾರೆ. ಇದಕ್ಕೂ ಮೆಡಿಷನ್ ಎಲ್ಲ ಇಂಜೆಕ್ಷನ್ ಮಾಡ್ತಾರಂತ ಹೇಳ್ತಾರೆ, ಅಷ್ಟೊಂದು ಗೊತ್ತಿಲ್ಲ ನಮಗೆ. ಮೋಸಂಬಿ ಹಣ್ಣಿನ ಜ್ಯೂಸ್ ಆಗಿರ್ಬೋದು, ಕಿತ್ತಳೆ ಹಣ್ಣಿನ ಜ್ಯೂಸ್ ಆಗಿರ್ಬೋದು, ಕೊಬ್ಬಿನ ಜ್ಯೂಸ್ ಆಗಿರ್ಬೋದು, ಪಪ್ಪಾಯ ಅಂತಂದರೆ ಜಾಸ್ತಿ ಬೇಸಿಗೆ ಕಾಲದಾಗ ತಿನ್ನೋಕ್ಕಾಗಲ್ಲ, ಯಾಕಂದರೆ ಭೇದಿ ಆಗುತ್ತೆ, ಹೀಟ್ ಅಂತಾರೆ. ಒಂದು ಹೋಳ್ಗೆ ಎರಡು ಹೋಳ್ಗೆ ಅಷ್ಟೇ ತಿನ್ನಬೇಕು, ಅದು ಮೋಷನ್ ಕ್ಲಿಯರ್ ಆಗುತ್ತೆ. ಇದು ನೀರಿನಂಶ ಚೆನ್ನಾಗಿರೋದಕ್ಕೋಸ್ಕರ ಹೆಲ್ತಿಗೆ ಒಳ್ಳೇದಂತ ಹೇಳ್ತಾ ಇವಾಗ ಕಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಹಂಗೆ ಕಟ್ ಮಾಡ್ತೀಯ ಏನು ಹೋಳ್ಗೆ ಕಟ್ ಮಾಡ್ತೀಯ? ಅದೇ ರೀತಿ ಕಟ್ ಮಾಡ್ತೀಯ? ನಿಧಾನ ಫ್ರೆಂಡ್ಸ್. ಈ ಥರ ಬೀಜ ನಾವು ಇಲ್ದಂಗೆ ಕಟ್ ಮಾಡಬೇಕು ಅಂತಂದರೆ ಮೊದಲು ಈ ಥರ ಸಿಪ್ಪೆ ಎಲ್ಲ ತೆಗ್ದುಬಿಡಬೇಕು. ಈ ಥರ ಸಿಪ್ಪೆ ತೆಗೆದು ಆಮೇಲೆ ಕಟ್ ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ್ ನಾನು. ಈ ಥರ ಫಸ್ಟು ಸಿಪ್ಪೆ ಎಲ್ಲ ತೆಗ್ದುಬಿಡಿ ನೋಡಿ ಫ್ರೆಂಡ್ಸ್. ಈ ಥರ ಚೆನ್ನಾಗಿ ಹೆಚ್ಕೊಂಡ್ಬಿಟ್ರೆ, ಇವಾಗ ಸಿಪ್ಪೆ ಎಲ್ಲ ಈ ಥರ ತೆಗ್ದುಬಿಟ್ಟಿದ್ವಿ. ಆಮೇಲೆ ಈ ಥರ ಹೆಚ್ಕೊಂಡು ಇವಾಗ ಬೀಜ ಎಲ್ಲ ಈ ಥರ ತೆಗೆದ್ರೆ ಬೇಗ ಬಂದ್ಬಿಡ್ತಾವೆ ಫ್ರೆಂಡ್ಸ್. ಇದೊಂದು ಟ್ರಿಕ್ಕು. ಈ ಥರ ಹಿಂಗಂದರೆ ಬೇಗ ಹಿಂಗೆ ಬಂದ್ಬಿಡ್ತಾವೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಮಕ್ಕಳಿಗಾದರೆ ಈ ಥರ ಜ್ಯೂಸ್ ಮಾಡಿಕೊಡಿ, ಮುದುಕರಿಗೂ ವಯಸ್ಸಾದವ್ರಿಗೂ ಅದು ಅವ್ರಿಗೆಲ್ಲ. ನಮಗಾದರೆ ಈ ಥರ ಚಾಟ್ ಮಸಾಲ ಹಾಕ್ಕೊಂಡು ತಿನ್ನಬೇಕು. ಬೀಜ ತೆಗೆಯೋದು ಹೇಳ್ಕೊಟ್ಟಿದ್ದೀನಿ, ಬೀಜ ಯಾವ ರೀತಿ ತೆಗಿಬೋದಂತ. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿಕೊಂಡು ಮಕ್ಕಳಿಗೆ ಕುಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಇದು ನೀರಿನಂಶ ಇರೋದು, ದೇಹಕ್ಕೆ ತಂಪಾದ ಪಾನೀಯಗಳು. ಇವಾಗ ಎಳ್ನೀರಾಗಿರ್ಬೋದು, ಬೇಸಿಗೆ ಕಾಲದಾಗೆ ಎಳ್ನೀರು ಒಳ್ಳೆಯದು, ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಒಳ್ಳೆಯದು. ಅದೇ ದ್ರಾಕ್ಷಿ ಹಣ್ಣು ಇವಾಗೆ ಈ ಕಾಲದಾಗೆ ಬರೋದು. ಯಾವ್ಯಾವ ಋತುಮಾನಕ್ಕೆ ತಕ್ಕಂತೆ ಯಾವ ಕಾಲದಾಗ ಏನೇನು ಬರ್ಬೇಕಂತ ಪ್ರಕೃತಿ ದತ್ತವಾಗಿ ಬಂದುಬಿಟ್ಟಿದೆ ನೋಡಿ, ದೇವರೇ ಕೊಟ್ಟ ವರದಾನ ಆಗಿರ್ಬೋದು ಇದು. ನೋಡಿ ಫ್ರೆಂಡ್ಸ್, ಈ ಥರ ಬೀಜ ತೆಗೆದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ. ಈಗ ತೆಗಿತಾ ಇದ್ದೀನಿ. ಇದು ನನ್ನ ಮಗಳಿಗೆ ಅರ್ಜೆಂಟ್ ಮಾಡಿದ್ಲು, ಅದಕ್ಕೆ ಜ್ಯೂಸ್ ಮಾಡಿಕೊಡ್ತಾ ಇದ್ದೀವಿ. ಇವಾಗ ಜ್ಯೂಸ್ ಕೊಡ್ಬಾರೋ ಡಿಂಪು. ನೋಡಿ ಫ್ರೆಂಡ್ಸ್, ಈ ಥರ ಚಾಟ್ ಮಸಾಲ ಹಾಕ್ಕೊಂಡು ಈ ಥರ ಪೀಸ್ ಪೀಸ್ ಮಾಡಿಕೊಂಡು ಈ ಥರ ತಿಂದರೆ ತುಂಬಾ ಟೇಸ್ಟಿಯಾಗಿರ್ತದೆ. ಮಕ್ಕಳು ತಿನ್ನಲ್ಲ ಅಂತಂದರೆ ಅವ್ರಿಗೆ ಜ್ಯೂಸ್ ಮಾಡಿಕೊಟ್ಬಿಡಿ, ಇವಾಗ ಮಾಡಿಕೊಟ್ನಲ್ಲ ಅದೇ ರೀತಿ. ಮತ್ತು ವಯಸ್ಸಾದವರನ್ನು ಒಬ್ಬೊಬ್ರಿಗೆ ನುರಿಯಲ್ಲ ಅಂದರೆ ಅವ್ರಿಗೂ ಜ್ಯೂಸ್ ಮಾಡಿಕೊಡಿ. ನಾವು ಹಿಂಗೆ ಜಗ್ದು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಈ ಥರ ಚಾಟ್ ಮಸಾಲ ಹಾಕ್ಕೊಂಡು ಜಗಿದು ತಿನ್ನಬೇಕು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನಿವಾಗ ತಿಂತಿದ್ದೀನಿ ಇವನ್ನ. ನಿಮಗೆ ನೀವು ಇದೇ ರೀತಿ ಮಕ್ಳಿಗೂ ಮಾಡಿಕೊಡಿ, ನೀವೂ ಮಾಡ್ಕೊಳ್ಳಿ ಮನೆಯಲ್ಲಿ ತಂದು. ಇವಾಗ ಕೆಜಿಗಟ್ಟಲೆ ಕೊಡ್ತಾರೆ, ಅವಾಗೆಲ್ಲ ಪೀಸ್ಗಟ್ಟಲೆ ಲೆಕ್ಕ ಕೊಡೋರು, ಉಂಡಿ ಒಂದು ಕಲ್ಲಂಗಡಿ ಹಣ್ಣು ಅಂತ. ಇವು ಮೋಸ್ಟ್ಲಿ ಸೀಡ್ಸ್ ಮಾಡಿ ಇದಾಗಿರ್ತಾವಲ್ಲ, ಅವನ್ನ ಕೊಟ್ಟಿರಬೇಕು. 100 ರೂಪಾಯಿಗೆ 3 ಅಂತ ಅದೇ ತೋರಿಸಿದ್ನಲ್ಲ, ಆ ಸೈಜ್ ಇದ್ವು ಇವು. ನೋಡಿ ಫ್ರೆಂಡ್ಸ್, ಇದೇ ಥರ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಆರೋಗ್ಯ ಹಿಂದಿರಿ ಅಂತ ಹೇಳ್ತಾ, ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋ ಬರೋವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ, thank you, thank you so much friends, bye.